ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಯಾವ ರೀತಿ thread piping ಕೊಡೋದು ಕ್ಯಾನ್ವಾಸ್ ಕೊಟ್ಟು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ನಾನು ಇದ್ರ ಕಟ್ಟಿಂಗನ್ನು ತೋರಿಸಿದ್ದೆ. ನಾನು ಏನು ಬೋಟ್ ನೆಕ್ ಇದೆ ಇದ್ರ ಸ್ಟಿಚಿಂಗ್ ಕಟ್ಟಿಂಗನ್ನು ತೋರಿಸಿದ್ದೆ. ಹಾಗಾಗಿ ಇದಕ್ಕೆ ನಾನು thread piping ಕೊಟ್ಟು ಸ್ಟಿಚ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಒನ್ ಸೈಡೆಡ್ ಫುಟನ್ನು ಹಾಕ್ಕೊಂಡಿದ್ದೀನಿ. ಫಸ್ಟು ನೀವೇನು ಮಾಡಬೇಕಾಗತ್ತೆ, ಲೈನಿಂಗು ಮತ್ತು ಬಾಡಿ ಪಾರ್ಟ್ ಎರಡನ್ನೂ ಅಟ್ಯಾಚ್ ಮಾಡ್ಕೊಂಡಿರೋದಕ್ಕೆ ಒನ್ ಸೈಡೆಡ್ ಫುಟ್ ಹಾಕ್ಕೊಂಡು ಈ ಥರ ಅಟ್ಯಾಚ್ ಮಾಡ್ಕೊಂಬಿಡಿ. thread piping ಏನು ಹೊಲ್ಕೊಂಡಿರ್ತೀವಿ ಅದನ್ನು ಅಟ್ಯಾಚ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ ನಾವೇನು ಇದು ಮಾಡ್ಕೊಂಡಿದ್ವಿ, ಇನ್ನೊಂದು ಸೈಡ್ ಪಾರ್ಟು ಏನಿತ್ತು ಅದನ್ನು ನೀಟಾಗಿ ನೀವು ಇಲ್ಲಿ ಕೂಡಿಸ್ಬಿಡೋಣ. ಕರೆಕ್ಟಾಗಿ ನಾವು ನಾಚ್ ಹಾಕ್ಕೊಂಡಿರೋದು ಎರಡೂ ಪಾಯಿಂಟಲ್ಲೂ ನಾಚ್ ಹಾಕ್ಕೊಂಡಿರೋದನ್ನು ನೋಡ್ಕೊಳ್ಳಿ. ಅದು ಬಂದು ಬಸ್ಟ್ ಪಾಯಿಂಟ್ ಆಗಿರುತ್ತೆ. ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಕರ್ವಿರುತ್ತೆ, ನಿಧಾನಕ್ಕೆ ಹಾಕ್ಕೊಳ್ಳಿ. ಇದು ನೋಡಿ ಒಂದು ಸೈಡ್ದು ಆಯಿತು. ಈಗ ಇನ್ನೊಂದು ಸೈಡ್ದನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಸೇಮ್ ಮೆಥಡಲ್ಲಿ. ಈಗ ಆಯಿತು ಇದು. ಇದಕ್ಕೆ ನಾವು ಮೇಲೊಂದು ಸ್ಟಿಚ್ಚನ್ನು ಕೂಡ ಹಾಕೋಣ. ನೋಡಿ, ಇದಕ್ಕೆ ಓವರ್ಲಾಕ್ ಮಾಡಿಕೊಂಡೆ ನಾನು. ಓವರ್ಲಾಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ನಾನು ಒಂದು ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ. ಏನು thread piping ಕೊಟ್ಕೊಂಡಿರ್ತೀವಿ ಅದಕ್ಕೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಇಷ್ಟಾದ್ಮೇಲೆ ಕೆಳಗಡೆ ನಾವು ಲಾಕ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೀವು 1.5 ಇಂಚ್ ಬಟ್ಟೆಯನ್ನು ಅಗಲ ತೆಗೆದುಕೊಂಡು ಈ ರೀತಿ ಪಟ್ಟಿಯನ್ನು ಕೊಡಿ. ಕೆಳಗಡೆ ಹಾಫ್ ಇಂಚ್ಗೆ ಸ್ಟಿಚ್ ಹಾಕ್ಕೊಳ್ಳಿ ನೀವು.
ಇದು ಫುಲ್ಲು ಬೋಟು ಅಲ್ಲ, ಫುಲ್ಲು ನಾರ್ಮಲ್ಲು ಅಲ್ಲ, ಆ ಥರ ಬ್ಲೌಸ್ ಇದು. ಅಂದರೆ ನಾರ್ಮಲ್ಗಿಂತ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಅಷ್ಟೇ, ಮಿಕ್ಕಿದ್ದೆಲ್ಲ. ಫ್ರಂಟಲ್ಲಿ ಡೀಪ್ ಅವರು ಕೇಳಿದರು ಇಡೀ ಅಂತ, ನಾರ್ಮಲ್ ಬೋಟ್ ನೆಕ್ಕಿಗಿಂತ ಒಂದು ಸ್ವಲ್ಪ ಡೀಪ್ ಕೇಳಿದರು, ಹಂಗಾಗಿ ಇಟ್ಟಿದ್ದೀನಿ. ಈಗ ನೋಡಿ ಬ್ಯಾಕ್ ಪಾರ್ಟನ್ನು ತೆಗೆದುಕೊಂಡಿದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ನಾವು ಕ್ಯಾನ್ವಾಸ್ ಕೊಟ್ಟು ಅದಕ್ಕೆ ಥ್ರೆಡ್ ಪೈಪಿಂಗನ್ನು ಕೊಡೋಣ. ಶೋಲ್ಡರ್ ಎಷ್ಟಿದೆಯೋ ನೋಡ್ಕೊಳ್ಳಿ ಫಸ್ಟು. ಈಗ ಫ್ರಂಟ್ ಪಾರ್ಟ್ ಆಲ್ರೆಡಿ ರೆಡಿಯಾಗಿರೋದ್ರಿಂದ ಅದಕ್ಕೆ ನಾನು ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೋಡಿ 5.5 ಇಂಚ್ ಬಂತು. ಅದನ್ನ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಎಷ್ಟು ಬರುತ್ತೋ ನೋಡ್ಕೊಳ್ಳೋಣ. ಅಷ್ಟನ್ನು ಕ್ಯಾನ್ವಾಸಲ್ಲಿ ನಾನು ಕಟ್ ಮಾಡ್ಕೊತೀನಿ ಮೇಲ್ಗಡೆ. ನೋಡಿ 2.75 ಬರ್ತಾಯಿದೆ, ನಾನು 2.75 ಇಟ್ಕೊತೀನಿ. ಡೀಪ್ ಬಂದು ನಾನು 10 ಇಂಚು ಅಥವಾ 10.5 ಇಂಚನ್ನು ಇಡ್ತಾಯಿದ್ದೀನಿ. ಒಂದು ಸಲ ಬ್ಲೌಸಲ್ಲಿ ನೋಡ್ಕೊಂಬಿಡಿ, ನಾವೇನು ಬ್ಲೌಸಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದ್ವಿ ಅವ್ರ ಅಳತೆ ಬ್ಲೌಸ್ದು ಅಷ್ಟನ್ನು, ಸಾರಿ ಫ್ರೆಂಡ್ಸ್, ಅಷ್ಟನ್ನು ಇಟ್ಕೊಂಡು ನೋಡಿ ಮಾರ್ಕ್ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನು ಇಟ್ಕೊಳ್ಳಿ. ಇದು ಡೀಪ್ ನೆಕ್ಕು. ಬೋಟ್ ಅಂತಂದಾಗ ಪ್ರಿನ್ಸಸ್ ಕಟ್ ಇದೆ ಅಷ್ಟೇ, ನಾರ್ಮಲ್ ಬ್ಲೌಸೇ ಪ್ರಿನ್ಸಸ್ ಕಟ್ ಥರ. ಫ್ರಂಟು ಒಂದು ಸ್ವಲ್ಪ ಡೀಪ್ ಇಟ್ಟಿದ್ದೀವಿ, ಬ್ಯಾಕು ಕೂಡ ಡೀಪ್ ಇಡ್ತಾ ಇದ್ದೀವಿ. ನೋಡಿ ಈ ರೀತಿ ಒಂದು ಶೇಪನ್ನು ಹಾಕ್ಕೊಳ್ಳಿ. ಇನ್ನೊಂದು ಹಾಫ್ ಇಂಚ್ಗೆ ಇನ್ನೊಂದು ಶೇಪನ್ನು ಹಾಕ್ಕೊತಾ ಇದ್ದೀನಿ. 10.5 ಡೀಪ್ ತೊಗೊಂಡಿದ್ದೀನಿ, ಇಲ್ಲಿ ಹಾಫ್ ಇಂಚ್ ತೊಗೊಂಡಿದ್ದೀನಿ, ಮೇಲ್ಗಡೆ ನಾನು 2.75 ತೆಗೆದುಕೊಂಡಿದ್ದೀನಿ. ನೆಕ್ ಅಗಲ ಆಗಬಾರ್ದು ಅನ್ನೋ ಕಾರಣಕ್ಕೆ ಏನು ಮಾಡ್ತೀನಿ, ಅಲ್ಲಿ ಬಿಟ್ಕೊಳ್ಳಿ ಮೇಲ್ಗಡೆ. ಇಲ್ಲ ಕಟ್ ಮಾಡ್ಕೊತೀನಿ ಅಂತ ಅಂದರೂ ಓಕೆ, ಇಲ್ಲ ಅಂದರೆ ಏನು ಮಾಡ್ಬೋದು ನೀವು ಪ್ರೆಸ್ಸಿಂಗ್ ಮಾಡ್ಕೊಬೇಕಾದ್ರೆ ಸೆಂಟರ್ ಪೀಸ್ ಇರುತ್ತೆ, ಅದನ್ನ ಇಟ್ಕೊಂಡು ಮಾಡ್ಕೊಂಡ್ರೂ ಆಯಿತು, ತೊಂದರೆ ಏನಿರಲ್ಲ. ನೋಡಿ ಇದು ನಾನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಬಟ್ಟೆಗೆ ನಾವೇನು ಮಾಡಬೇಕಾಗುತ್ತೆ, ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ. ನೀಟಾಗಿ ಇಟ್ಕೊಂಡು ನೋಡಿಕೊಂಡು ಅಟ್ಯಾಚ್ ಮಾಡ್ಕೊಂಬಿಡಿ. ಈಗ ಇದನ್ನು ಸೈಡೆಲ್ಲ ಸ್ಟಿಚ್ ಹಾಕ್ಕೊತಾ ಇದ್ದೀನಿ ನಾನು. ಸ್ಟಿಚ್ಚೆಲ್ಲ ಹಾಕ್ಕೊಂಡ್ಮೇಲೆ ನಾವೇನು ಮಾಡಬೇಕಾಗತ್ತೆ, ನೀವು ಬೇಕು ಅಂದರೆ ಕಟ್ ಮಾಡ್ಕೊಳ್ಳಿ ಫುಲ್ಲು, ಮೇಲ್ಗಡೆ ಏನು ಅವಶ್ಯಕತೆ ಇಲ್ಲ ಅಂದರೆ. ಬೇಕು ಅಂದರೆ ಒಂದು ಹಾಫ್ ಇಂಚ್, ಹಾಫ್ ಇಂಚ್ಗಿಂತ ಒಂದು ಸ್ವಲ್ಪ ಕಡಿಮೆ, ಕಾಲು ಇಂಚ್ಗಿಂತ ಜಾಸ್ತಿ, ಹಾಫ್ ಇಂಚ್ಗಿಂತ ಕಡಿಮೆ, ಆ ಥರ ನಾವೇನು thread piping ಮಾಡೋದಕ್ಕೆ ಇದು ಬೇಕೋ ಅಷ್ಟು ಮಾತ್ರನೇ ಬಿಟ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಅದು ಮೇಲ್ಗಡೆ ಬಿಟ್ಕೊಳೋದು ಕಷ್ಟ ಆಯಿತು ಅಂದರೆ ಕಟ್ ಮಾಡಿ ತೆಗೀರಿ, ತೊಂದರೆ ಏನಿಲ್ಲ. ನೀವು ಸೆಂಟರ್ ಪೀಸ್ ಇಟ್ಕೊಂಡು ನಾವು ಮಾಡ್ಕೊಬೋದು. ಇಲ್ಲಿ ನಾನು ಎಡ್ಜಿಗೂ ಸ್ಟಿಚ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಅದು ಏನಂದರೆ ಓಪನ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ, ಇನ್ನೇನು ಇಲ್ಲ.
ನೋಡಿ, ಈಗ ಇದನ್ನು ನಾನು ಇದಕ್ಕೆ thread ಪೈಪಿಂಗನ್ನು ಹೊಲ್ಕೊತಾ ಇದ್ದೀನಿ. ಇಲ್ಲಿ ಒಂದು ಸೈಡೆಡ್ ಫುಟ್ ಹಾಕಿರೋದ್ರಿಂದ ಏನೂ ತೊಂದರೆ ಆಗಲ್ಲ. ನೋಡಿ, ಈ ಥರ ಇಟ್ಕೊಂಡು ನೀಟಾಗಿ ಹೊಲ್ಕೊಂಬಂದ್ಬಿಡಿ ಇದನ್ನು thread piping. ನಾವು ಇದಕ್ಕೆ ಅಟ್ಯಾಚ್ ಮಾಡ್ಕೊಬೇಕಾಗತ್ತೆ ಥ್ರೆಡ್ ಪೈಪಿಂಗನ್ನು. ನೋಡಿ, ಇಲ್ಲಿ ಹೊಲ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಅಟ್ಯಾಚ್ ಮಾಡೋಣ. ನೀಟಾಗಿ ಇಟ್ಕೊಳ್ಳಿ. ಇಲ್ಲೂ ಕೂಡ ಸೆಂಟರ್ಗೊಂದು ಮಾರ್ಕ್ ಹಾಕ್ಕೊತೀನಿ, ಇಲ್ಲ ಕೆಳಗಡೆನೂ ಕೂಡ ಸೆಂಟರ್ಗೊಂದು ಮಾರ್ಕನ್ನು ಹಾಕ್ಕೊತೀನಿ. ಸೀದಾ ಹಿಂದೆ ಕೊಡಿ, ನೀಟಾಗಿ ಇಟ್ಕೊಳ್ಳಿ. ನಿಮ್ಗೆ ಎಷ್ಟು ಕರೆಕ್ಟಾಗಿ ಬೇಕೋ ಅಷ್ಟನ್ನು ಕರೆಕ್ಟಾಗಿ ಇಟ್ಕೊಂಡು ಇಲ್ಲಿ ನಾನು ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ. ಗುಂಡ್ಪಿನ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಂದ್ಬಿಡಿ ನೀವು. ಇಲ್ಲಿ ಫೂಟ್ ಹಾಕ್ಕೊಂಡಿರೋದ್ರಿಂದ ನಿಮ್ಗೇನು ತೊಂದರೆ ಅನಿಸಲ್ಲ. ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ. ಇದು ಕರೆಕ್ಟಾಗಿ ಸೆಂಟ್ರಿಗೆ ಇಕ್ಕೋಣ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಕರ್ವ್ ಇರೋ ತವ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ. ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಸೆಂಟ್ರನ್ನ ಕಟ್ ಮಾಡ್ಕೊಳ್ಳಿ ನೀಟಾಗಿ. ಇಲ್ಲಿ ನೋಡ್ಬೋದು, ಸೆಂಟ್ರ್ ಕರೆಕ್ಟಾಗಿ ನಮ್ದು ಏನಿರುತ್ತೆ ಅದು ಸಿಕ್ಕಿದ್ರೆ ಓಕೆ. ಒಂದು 1/4 ಇಂಚ್ ಬಿಟ್ಟು ನಾನು ಏನು ಮಾಡ್ತೀನಿ, ಇದನ್ನು ಕಟ್ ಮಾಡ್ಕೊಂಬಿಡ್ತೀನಿ. ಈಗ ಇದಕ್ಕೆ ನೀವೇನು ಮಾಡಬೇಕಾಗತ್ತೆ ನೋಡಿ, ಕರೆಕ್ಟಾಗಿ ಒಂದೊಂದು ಸಲ ನೋಡ್ಕೊತಾ ಇದ್ದೀನಿ. ಅಕಸ್ಮಾತ್ ಒಂದು ಸ್ವಲ್ಪ ಲೂಸಿಂಗ್ ಅನಿಸ್ತು ಅಂದರೆ ಇನ್ನೊಂದು ಸಲ ಏನು ಮಾಡಿ, ಮೇಯ್ನ್ ಫ್ಯಾಬ್ರಿಕ್ ಕಡೆಯಿಂದ ಸ್ಟಿಚ್ ಹಾಕಿ, ಅವಾಗ ಇನ್ನೂ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಬರುತ್ತೆ. ನೋಡಿ, ಇಲ್ಲಿ ಹಾಕ್ಕೊತಾ ಇದ್ದೀನಿ ನಾನು. ಒನ್ ಸೈಡೆಡ್ ಫೂಟ್ ಹಾಕಿದ್ದಾಗ ಸ್ವಲ್ಪ ಈಸಿನೇ ಆಗುತ್ತೆ, ಕಾಣಿಸ್ತಾ ಇರುತ್ತೆ ನಮಗೆ ಯಾವುದು ಇದು ಅಂತ, ಎಲ್ಲಿಗೆ ಬರ್ತೈತೆ ಸ್ಟಿಚ್ಚು ಅಂತ ಕಾಣಿಸುತ್ತೆ. ಹಂಗಾಗಿ ನೋಡಿಕೊಂಡು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ.
ಈಗ ಇದನ್ನು ಈಗ ಸರಿ ಹೋಯಿತು. ಈಗ ನಾವು ಇದನ್ನು ಲೈನಿಂಗ್ ಮೇಲೆ, ಕ್ಯಾನ್ವಾಸ್ ಹಾಕಿರೋಂತಹ ಲೈನಿಂಗ್ ಮೇಲೆ ನಾನು ಒಂದು ಸ್ಟಿಚ್ಚನ್ನು ಹಾಕ್ಕೊತೀನಿ. ನೀವು ಹಾಕ್ಕೊಬೋದು, ಇಲ್ಲಾಂದರೆ ಏನೂ ಅವಶ್ಯಕತೆ ಇಲ್ಲ. ಆದರೆ ನಾನು ಸ್ಟಿಫಾಗಿರಲಿ ಅನ್ನೋ ಕಾರಣಕ್ಕೆ ಹಾಕಿದ್ದೀನಿ ಅಷ್ಟೇ. ನೀಟಾಗಿ ಎಡ್ಜಿಗೆ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಇದನ್ನು ಒಂದು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಬಂತು ಪೈಪಿಂಗು. ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಕರ್ವ್ಗಳನ್ನ ಆದಷ್ಟು ಕಟ್ ಮಾಡಿರಿ ಮೂಲೆನ, ಇಲ್ಲಾಂದರೆ ಮೂಲೆ ಕೂರಲ್ಲ ಸರಿಯಾಗಿ. ಈಗ ನೋಡಿ, ನಾನು ಪ್ರೆಸ್ಸಿಂಗ್ ಮಾಡಿದೆ. ಈಗ ಇದಾಯಿತು. ಈಗ ಇದಕ್ಕೆ ನಾವು ಫ್ರಂಟ್ ಪಾರ್ಟನ್ನು ಅಟ್ಯಾಚ್ ಮಾಡೋಣ. ನೋಡಿ, ಆಯಿತು. ಈಗ ಫ್ರಂಟ್ ಪಾರ್ಟು ಮತ್ತು ಬ್ಯಾಕ್ ಪಾರ್ಟು ಎರಡನ್ನೂ ಸಹ ಕೂಡಿಸ್ತೀನಿ ನಾನು. ಆಲ್ರೆಡಿ ನಾವು ಅಳತೆ ತಗೊಂಡು ಮಾಡಿರೋದ್ರಿಂದ ಕರೆಕ್ಟಾಗೇ ಇರುತ್ತೆ. ನಾವು ಬ್ಯಾಕು ಮತ್ತು ಫ್ರಂಟು ಇಟ್ಕೊಂಡು ನೋಡಿದ್ವಲ್ವ, ಹಂಗಾಗಿ ಕರೆಕ್ಟಾಗೇ ಇರುತ್ತೆ ಎರಡೂ ಶೋಲ್ಡರ್ಗಳು. ಈಗ ಇದನ್ನು ನಾವು ನೋಡ್ಕೊಳ್ಳಿ. ನೋಡ್ಕೊಂಬಿಟ್ಟು ಇದರಲ್ಲಿ ಶೋಲ್ಡರನ್ನು ಒಂದು ಸ್ಟಿಚ್ ಹಾಕಿ, ಇಲ್ಲಾಂದರೆ ವೇರ್ ಮಾಡಿದಾಗ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅದು ಹಾಕಿದಾಗ. ಎರಡೂ ಸೈಡು ನಾನು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಅಂದರೆ ತೋಳಿನ ಕಡೆ ಮತ್ತು ನೆಕ್ಕಿನ ಕಡೆ ಎರಡೂ ಕೂಡ ಸ್ಟಿಚ್ ಹಾಕಿ ರೆಡಿ ಮಾಡ್ಕೊತೀನಿ. ಇಲ್ಲಾಂದರೆ ಆ ಸೈಡ್ ಈ ಸೈಡ್ ಹೋಗೋ ಚಾನ್ಸಸ್ ಇರುತ್ತೆ ನಾವು ತೋಳು ಕೂಡಿಸಿದಾಗ. ಈಗ ನೋಡಿ ಆಯಿತು, ಎರಡೂ ಕೂಡ ಫ್ರಂಟು ಮತ್ತು ಇದನ್ನು ಅಟ್ಯಾಚ್ ಮಾಡಿದೆ. ಈಗ ಸೆಂಟ್ರಿಗೆ ಕರೆಕ್ಟಾಗಿ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿಬಿಟ್ಟು ನಾವೇನು ಮಾಡೋಣ, ಇದಕ್ಕೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಯನ್ನು ಹಚ್ಚೋಣ. ನಾರ್ಮಲ್ಲಾಗಿ ಬ್ಲೌಸ್ಗಳಿಗೇನು ಹೊಲಿತೀವಿ ಅದೇ ಥರ ಸೇಮ್ ಮೆಥಡಲ್ಲಿ ಹೊಲ್ಕೊಳ್ಳಿ. ನೋಡಿ, ನಮ್ಮ ಏನು ಉಪ್ಪಟ್ಟಿ ರಿಂಗ್ ಪಟ್ಟಿ ಇತ್ತು ಅದು ಮುಗೀತು.
ಒಂದು ಕಾಲು ಇಂಚ್ಗೆ ಸ್ಟಿಚ್ ಹಾಕ್ಕೊಳ್ಳಿ, ತೊಂದರೆ ಏನಿಲ್ಲ. ಮತ್ತು ಇದಕ್ಕೆ ಡೋರಿ ಕೂಡ ಹಾಕ್ತೀನಿ ನಾನು. ಕೆಳಗಡೆ ಮತ್ತು ಮೇಲ್ಗಡೆ ಎರಡೂ ಕೂಡ ರೆಡಿ ಆಗಿರೋದ್ರಿಂದ ಬ್ಲೌಸು ಕ್ಲೀನಾಗಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ನೀಟಾಗಿ ಬಂತು. ಕೇಳ್ತಾ ಇದ್ದೀರಾ ಕ್ಯಾನ್ವಾಸ್ ಯೂಸ್ ಮಾಡಿಬಿಟ್ಟು ಯಾವ ರೀತಿ thread piping ಕೊಡೋದು ಅಂತ. ಎಲ್ಲ ಬ್ಲೌಸ್ಗಳಿಗೂ ಸೇಮೇ ಇರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸು ಸ್ಟಿಚ್ ಮಾಡೋದು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ.